ಭೈರವರುದ್ರಾಯ ರುದ್ರಾಯ ಕಾಲ ರುದ್ರಾಯ ಕಲ್ಪಾಂತ ರುದ್ರಾಯ ರುದ್ರ ರುದ್ರ ಘೋರ ರುದ್ರಾಯ ಅಘೋರ ರುದ್ರಾಯ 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 ಅಂಡ ಬ್ರಹ್ಮಾಂಡ ಚಂಡ ರುದ್ರ ಪ್ರಚಂಡ ರುದ್ರಾಯ ಗಂಡ ರುದ್ರಾಯ ಶೂರ ರುದ್ರಾಯ ವೀರರುದ್ರಾಯ ಭವ ರುದ್ರಾಯ ಭೀಮರುದ್ರಾಯ ಅತಲ ರುದ್ರಾಯ ವಿತಲರುದ್ರಾಯ ಸುತಲ ರುದ್ರಾಯ ಮಹತಲ ರುದ್ರಾಯ ಭಜತಲ ರುದ್ರಾಯ ತಲತಲ ರುದ್ರಾಯಿ ಪಾತಳ ರುದ್ರಾಯ ನಮೋ ನಮಃ ಹೋ ಭೈರವ ರುದ್ರಾಯ ಮಹಾರುದ್ರಾಯ ಕಾಳರುದ್ರಾಯ ಕಲ್ಪಾಂತ ರುದ್ರಾಯ ವೀರರುದ್ರಾಯ ರುದ್ರರುದ್ರ ರುದ್ರಾಯ ಅಘೋರ ರುದ್ರಾಯ ಮಾತಾಂಡ ರುದ್ರ ಅಂಡ ರುದ್ರಾಯ ಬ್ರಹ್ಮಾಂಡ ರುದ್ರಾಯ ಚಂಡರುದ್ರ ಗಂಡ ಗಂಡರುದ್ರಾಯ ಶೂರ ರುದ್ರ ವೀರ ರುದ್ರಾಯ ರುದ್ರಾಯ ಭೀಮ ಭೀಮರುದ್ರಾಯ ಅತಲ ರುದ್ರಾಯ ವಿತಲರುದ್ರಾಯ ಸುತಲ ರುದ್ರ ಮಹಾತಲ ರುದ್ರಾಯ ಭಜತಲ ರುದ್ರಾಯ ತಲ ರುದ್ರಾಯ ಪಾತಾಳ ರುದ್ರಾಯ ನಮೋ ನಮಃ ಭೈರವರುದ್ರಾಯ ಕಾಳ ರುದ್ರಾಯ ಕಲ್ಪಾಂತ ರುದ್ರಾಯ ರುದ್ರಾಯ ವೀರ ರುದ್ರ ಘೋರ ರುದ್ರಾಯ ಅಘೋರ ರುದ್ರಾಯ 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 ಅಂಡ ಬ್ರಹ್ಮಾಂಡ ಚಂಡ ರುದ್ರ ಪ್ರಚಂಡ ರುದ್ರಾಯ ಗಂಡ ರುದ್ರಾಯ ಶೂರ ರುದ್ರಾಯ ವೀರ ರುದ್ರಾಯ ಭವ ರುದ್ರಾಯ ಭೀಮ ರುದ್ರಾಯ ಅತಲ ರುದ್ರಾಯ ವಿತಲ ರುದ್ರಾಯ ಸುತಲ ರುದ್ರಾಯ ಮಹಾತಲ ರುದ್ರಾಯ ಭಜತಲ ರುದ್ರಾಯ ತಲತಲ ರುದ್ರಾಯಿ ಪಾತಾಳ ರುದ್ರಾಯ ನಮೋ ನಮಃ